Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯ. ಆತನು ಸರ್ವಶಕ್ತನಾದ ದೇವರು. ಈ ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ಕರ್ತನಿಗೆ ಸ್ತೋತ್ರ ಸಲ್ಲಿಸುತ್ತಾ, ದೇವರು ಅದ್ಭುತವಾಗಿ ಈ ಹೊಸ ತಿಂಗಳಲ್ಲಿ ದೇವರು ಅದ್ಭುತವಾಗಿ ನಡೆಸುವಾಗೆ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಎಸಪ್ಪ, ಈ ಸಮಯದಲ್ಲಿ ಎಸಪ್ಪ, ನಿನ್ನ ಜೀವಳ ವಾಕ್ಯವನ್ನು ನಾವು ಧ್ಯಾನಿಸುವಾಗ ನಿನ್ನ ಪರಿಶುದ್ಧಾತ್ಮನ ಪ್ರಸನ್ನತೆ ಹಸ್ತ ಇರಲಿ ರಾಜ. ಯೇಸುವೆ, ಒಂದೊಂದು ವಾಕ್ಯಗಳು ಕರ್ತನೆ ಎಸಪ್ಪ, ನಿನ್ನ ನಾಮದಲ್ಲಿ ಎಸಪ್ಪ, ಓ ಯೇಸುವೆ, ನಾವು ಧ್ಯಾನಿಸಾಗಲು ಎಸಪ್ಪ, ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ನಿನ್ನ ಮಹಿಮೆ ಹೆಚ್ಚಾಗಿ ಕಾಣಲ್ಪಡುವಾಗೆ, ಇನ್ನು ಹೆಚ್ಚಾಗಿ ನೀನು ಮೆಚ್ಚುಗೆಯಾಗಿ, ನೀನು ಸಾಕ್ಷಿಯಾಗಿ ಜೀವಿಸುವಾಗೆ ಕರ್ತನೇ, ನೀನು ಒಬ್ಬೊಬ್ಬರು ನೀನು ಬಲಪಡಿಸು ರಾಜ, ನೀನು ಆಶೀರ್ವದಿಸು ರಾಜ. ಎಸಪ್ಪ, ನಿನಗೆ ಸ್ತೋತ್ರ. ನಿನ್ನ ಕೃಪಾ ಹಸ್ತ ಇದ್ದು ನಡೆಸು. ಯೇಸು ನಾಮದಲ್ಲಿ ಪ್ರಾರ್ಥನೆ, amen, amen. Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ದೇವರು ನಮ್ಮ ಜೀವಿತದಲ್ಲಿ ಆತನು ಒಳ್ಳೆಯದನ್ನೇ ಮಾಡುವರಾಗಿದ್ದಾರೆ. ಹಾಲೆಲೂಯಾ. ಆತನು ಸರ್ವಶಕ್ತನಾದ ದೇವರು. ಆತನು ಭೂಮಿಯನ್ನು, ಆಕಾಶವನ್ನು, ಸರ್ವವನ್ನು ಸೃಷ್ಟಿ ಮಾಡ ಆತನು ಸೃಷ್ಟಿಕರ್ತನ ದೇವರಾಗಿದ್ದಾರೆ. ಹಾಲೆಲೂಯಾ. ಸೊ ನಾವು ಪ್ರಾ ಒಂದು ನೇರವಾಗಿ ಆ, ವಾಕ್ಯಕ್ಕೆ ಹೋಗೋಣ. ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಸ- ಸಲ್ಲಿಸುತ್ತಾ ಎಲ್ಲರೂ ನಾನು ವಂದನೆ ತಿಳಿಸೋನಾಗಿದ್ದೀನಿ. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಹಾಲೆಲೂಯಾ. ದೇವರು ಅದ್ಭುತವಾಗಿ ನಡೆಸುವರಾಗಿದ್ದಾರೆ. ಆಮೇನ್. Praise Lord. ಒಂದು ಎರಡು ಆ, ಎರಡು ತಿಮೋತಿ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ ಹೀಗೆ ಹೇಳ್ತಾ ಇದೆ. ಪೌಲನು ಬರೆದ ಒಂದು ಎರಡು ತಿಮೋತಿ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ, ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು. ಹಾಲೆಲೂಯಾ. ದೇವರು ಈ ಹೊಸ ದಿನದಲ್ಲಿ ದೇವರು ಅದ್ಭುತವಾಗಿ ನಮ್ಮನ್ನು ಬಲಪಡಿಸ್ತದೆ. ಏನೆಂಬುದಾಗಿ? ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು ಎಂಬುದಾಗಿ. ಹಾಲೆಲೂಯಾ. ಸೊ ಇದಕ್ಕೆ ನಾನು ಟೈಟ್ಲ್ ಈ ರೀತಿಯಾಗಿ ಕೊಡ್ತೀನಿ, ದೂರವಾಗಿರು ಎಂಬುದಾಗಿ. ಸೊ ಕರ್ತನ ಚಿತ್ತಿರುವುದಾದರೆ ಈ ದೂರವಾಗಿರು ಎಂಬ ಒಂದು ಕಾನ್ಸೆಪ್ಟಲ್ಲಿ ನಾನು ಮುಂದಿನ ದಿವಸದಲ್ಲಿ ಮಾತಾಡ್ತಾ ಹೋಗ್ತೀನಿ. ಹಾಲೆಲೂಯಾ. ಸೊ ಮೊದಲಾಗಿ ಇವತ್ತು ಫಸ್ಟ್ ಆಗಿ ನಾವು ನೋಡಿಕೊಳ್ಳೋಣ. ದೇವರ ವಾಕ್ಯ ಹೀಗೆ ಹೇಳ್ತದೆ. ಪೌಲನು ಈ ರೀತಿಯಾಗಿ ಬರಿತಾ ಇದ್ದಾನೆ, ಯೌವನದ ಇಚ್ಛೆಗಳಿಗೆ ದೂರವಾಗಿರು ಎಂಬುದಾಗಿ. ಸೊ ಟೈಟ್ಲು ದೂರವಾಗಿರು ಎಂಬುದಾಗಿ. ಸೊ ಯಾವುದಕ್ಕೆ ನಾವು ದೂರವಾಗಿರಬೇಕೆಂಬುದಾಗಿ ನಾವು ಇದರಲ್ಲಿ ನಾವು ನೋಡಿಕೊಳ್ಳೋಣ. ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ಹಾಲೆಲೂಯಾ. ಒಂದು ಕ್ರೈಸ್ತ ಜೀವಿತವು ಅದು ಬಹಳ ಶ್ರೇಷ್ಠವಾದ ಜೀವಿತ. ಆ, ಅದು ಬಹಳ ಆ, ಸರಳವಾದ ಜೀವಿತ. ಆದರೆ ಅದು ಕ್ರಮವಾಗಿರುವುದಾದರೆ ಮಾತ್ರ ಆಶೀರ್ವಾದಕರವಾಗಿರ್ತದ. ಸೊ ಹೆಸರಿಟ್ಟುಕೊಂಡ್ರೆ ಕ್ರೈಸ್ತರಾಗುವುದು ಸಾಧ್ಯವಿಲ್ಲ.
ಅಥವಾ ನಮ್ಮ ಜೀವಿತದಲ್ಲಿ ಹೊರಗಿನ ತೋರಿಕೆ ತೋರಿಸಿಕೊಂಡ್ರೆ ಕ್ರೈಸ್ತರಾಗಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸುವಾಗ ಒಂದು ಕ್ರೈಸ್ತ ಜೀವಿತವು ಅಥವಾ ಒಂದು ಜೀವಿತ, ನಮ್ಮ ಜೀವಿತ ಅದು ಆಶೀರ್ವಾದಕರವಾಗಿರುತ್ತೆ ಎಂಬುದಾಗಿ ದೇವರ ವಾಕ್ಯ ಈಗ ಹೇಳ್ತದ, ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರೆಂಬುದಾಗಿ. ಸೊ ನಾನು ಯಾವುದು ವಾಕ್ಯ ರೆಡಿ ಮಾಡಿದ್ದಿರಲಿಲ್ಲ, ಯಾಕಂದರೆ ಭಾಳ ಬ್ಯುಸಿ ಶೆಡ್ಯೂಲ್ ಇದ್ದೆ. ಆದರೆ ಆ ತೇಜಸ್ ಅನೌನ್ಸ್ ಮಾಡಿಬಿಟ್ರು, ಸೊ ಕರ್ತನಿಗೆ ಯಾವುದಾದ್ರು ವಾಕ್ಯ ಕೊಡಬೇಕೆಂಬುದಾಗಿ. ಸೊ ಒಂದು ವಾಕ್ಯ ನನಗೆ ಕರ್ತನ ಕೊಟ್ಟರು, ದೂರವಾಗಿರಿ ಎಂಬ ಒಂದು ಕಾನ್ಸೆಪ್ಟಲ್ಲಿ ಮಾತಾಡಿ ಎಂಬುದಾಗಿ. ಸೊ ಈ ಲೋಕವು ವ್ಯತ್ಯಾಸವಾಗಿ ಹೋಗ್ತಾ ಇದೆ. ನಮ್ಮ ನಂಬಿಕೆಯನ್ನು ಕಳೆದುಕೊಳ್ಳದೆ ಕರ್ತ ಒಂದು ನಂಬಿಕೆಯಲ್ಲಿ ನಾವು ಸ್ಥಿರವಾಗಿರಬೇಕಾದ್ರೆ ಕೆಲವೊಂದು ವಿಷಯಗಳಿಗೆ ನಾವು ದೂರವಾಗಿರ್ಬೇಕೆಂಬುದಾಗಿ. ಒಂದು ವೇಳೆ ನಾವು ದೂರವಾಗಿಲ್ಲ ಅಂದರೆ ನಮ್ಮ ಜೀವಿತದಲ್ಲಿ ಕೆಲವೊಂದು ಶೋಧನೆಗಳನ್ನು ಅನುಭವಿಸಿ ಹಿಂಜಾರಿ ಹೋಗ್ತಾರೆ ಎಂಬುದಾಗಿ. ಸೊ ಕರ್ತನ ಒಂದು ನಂಬಿಕೆಯಲ್ಲಿ ಕರ್ತನ ಒಂದು ಕೊಟ್ಟಿರ್ತಕ್ಕಂಥ ಈ ರಕ್ಷಣೆಯನ್ನು ನಾವು ಸರಿಯಾಗಿ ಕಾಪಾಡಿಕೊಳ್ಬೇಕು. ದೇವರು ನಮಗೆ ರಕ್ಷಣೆ ಕೊಟ್ಟಿದ್ದಾರೆ. ಯಾವುದಕ್ಕೆ ಬಾರದಿರ್ತಕ್ಕಂಥ ನಮ್ಮನ್ನು ಪಾಪದಲ್ಲಿ, ಶಾಪದಲ್ಲಿ, ಆದಿಯಿಂದ ಬಂದಿರತಕ್ಕಂಥ ಕೆಲವೊಂದು ಶಾಪಗಳಲ್ಲಿ ಜೀವಿಸ್ತಕ್ಕಂಥ ನಮ್ಮನ್ನು ಕರ್ತನು ತನ್ನ ಪರಿಶುದ್ಧ ರಕ್ತದಿಂದ ನಮ್ಮನ್ನು ತೊಳೆದು, ಆತನ ರಕ್ತದಿಂದ ನಮ್ಮನ್ನು ತೊಳೆದು ಶುದ್ಧವಾಗಿ ಮಾರ್ಪಡಿಸಿ ನಮ್ಮಲ್ಲಿ ಒಂದು ಮಾನಸಾಂತರ ಉಂಟಾಗಿ ಆತನ ರಕ್ಷಣೆ ನಮಗೆ ಕೊಟ್ಟಿರುವಾಗ ಆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾದ ರಕ್ಷಣೆಯನ್ನು ನಾವು ಕಾಪಾಡಿಕೊಳ್ಬೇಕಾದ್ರೆ ಕೆಲವೊಂದು ವಿಷಯಗಳಿಗೆ ನಾವು ದೂರವಾಗಿರುವುದು ಬಹಳ ಮುಖ್ಯ ಎಂಬುದಾಗಿ. ಈ ಲೋಕದಲ್ಲಿ ನಾವು ಎಷ್ಟು ದಿವಸ ಜೀವಿಸ್ತೀವಿ ಗೊತ್ತಿಲ್ಲ. ಕರ್ತನು ನಮ್ಮ ಜೀವಿತದಲ್ಲಿ ಕೊಟ್ಟಿರ್ತಕ್ಕಂಥ ಆತನ ಒಂದು ಉಸಿರು ನಮ್ಮ ಜೀವಿತ ಇವತ್ತು ನಾವು ಮಾತಾಡ್ತಾ ಇದೀವಿ ಅಂದರೆ ಆತನ ಕೃಪೆ ನಮ್ಮ ಮೇಲಿದೆ. ಸೊ ಈ ಕೊಟ್ಟಿರ್ತಕ್ಕಂಥ ಈ ಜೀವಿತ ಕಾಲದಲ್ಲಿ ಈ ಅಲ್ಪ ಸಮಯ ಒಂದು ಚಿಕ್ಕ ಒಂದು ಪ್ರಯಾಣ ಇದೆ ನಮ್ಮ ಜೀವಿತದಲ್ಲಿ. ನಮಗೆ ನಿತ್ಯವಾದ ಒಂದು ಸ್ಥಾನ ಉಂಟು, ರಾಜ್ಯ ಉಂಟು, ಅದು ಪರಲೋಕ ರಾಜ್ಯ, ಅದು ನಿತ್ಯವಾದ ರಾಜ್ಯ. ಸೊ ಆ ನಿತ್ಯವಾದ ರಾಜ್ಯಕ್ಕೆ ನಾವು ಹೋಗಬೇಕಾದ್ರೆ ಆ ಶ್ರೇಷ್ಠವಾದ ವಾಗ್ದಾನದ ಹಿಡಿದುಕೊಂಡವರಾಗಿ ನಾವು ಪ್ರಾರ್ಥಿಸಿ ನಾವು ಆ ರಾಜ್ಯಕ್ಕೆ ಸೇರಬೇಕಾದ್ರೆ ನಾವು ಕೆಲವೊಂದು ವಿಷಯಗಳಿಗೆ ದೂರವಾಗಿರ್ಬೇಕೆಂಬುದಾಗಿ. ಸೊ ನಾವು ದೂರವಾಗಿರದೆ ಅದರ ಜೊತೆ ನಾವು ಕಾಂಪ್ರಮೈಸ್ ಮಾಡಿಕೊಳ್ಳೋದಾದರೆ ಕರ್ತನ ಬರುವಿಕೆಯಲ್ಲಿ ಅಥವಾ ಒಂದು ವೇಳೆ ನಾವು ಪ್ರಾಣ ಹೋಗಿದ್ರೆ ಆತನ ನಿತ್ಯವಾದ ರಾಜ್ಯದಲ್ಲಿ ನಮ್ಮ ಆತ್ಮವು ಸೇರುವುದು ಸಾಧ್ಯವಿಲ್ಲ ಎಂಬುದಾಗಿ. ಸೊ ಯೌವನಸ್ಥರು ಅದು ಬಹಳ, ಯೌವನ ಕಾಲ ಅದು ಬಹಳ ಶ್ರೇಷ್ಠವಾದ ಅತಿ ಡೇಂಜರ್ ಝೋನ್ ಎಂಬುದಾಗಿ. ಮನುಷ್ಯನಿಗೆ ಕೆಲವೊಂದು ವಯಸ್ಸುಗಳ ದೇವರು ಕೊಟ್ಟಿದ್ದಾರೆ. ಒಂದು ಚಿಕ್ಕ ಮಗು, ನೆಕ್ಸ್ಟ್ ಯೌವನಸ್ಥನು, ಕುಟುಂಬಸ್ಥನು ಅಥವಾ ವೃದ್ಧಾಪನೆಂಬುದಾಗಿ. ಸೊ ಕೆಲವೊಂದು ಭಾಗಗಳು ಮನುಷ್ಯನ ಜೀವಿತದಲ್ಲಿದೆ. ಅದರಲ್ಲಿ ಅತಿ ಡೇಂಜರ್, ಅತಿ ಅಪಾಯವಾದ ಒಂದು ಏಜ್ ಅಂದರೆ ಅದು ಯೌವನ ಕಾಲ ಎಂಬುದಾಗಿ. ಸೊ ಒಂದು ತಿಳ್ಕೊಳ್ಬೇಕು, ನಾವೆಲ್ಲರೂ ಯೌವನಸ್ಥರೆಂಬುದಾಗಿ. ನಾವು ಪ್ರತಿಯೊಬ್ಬರು ಯೌವನಸ್ಥರು. ಕರ್ತನಲ್ಲಿ ನಾವು ಯೌವನಸ್ಥರಾಗಿರುವಾಗ, ಕರ್ತನಲ್ಲಿ ನಾವು ಯುದ್ಧ ಸ್ಥಾನದಲ್ಲಿರ್ತಕ್ಕಂಥ ಶ್ರೇಷ್ಠವಾದ ಯೌವನಸ್ಥರಾಗಿರುವುದರಿಂದ ನಾವು ನಮ್ಮ ಜೀವಿತದಲ್ಲಿ ಕೊಟ್ಟಿರ್ತಕ್ಕಂಥ ಯೌವನ ಕಾಲ ಅಥವಾ ಕರ್ತನ ಕೊಟ್ಟಿರ್ತಕ್ಕಂಥ ಈ ಆಯುಷ್ ಕಾಲದಲ್ಲಿ ಅದು ಶ್ರೇಷ್ಠವಾಗಿರಬೇಕಾದ್ರೆ, ಅದು ಆಶೀರ್ವಾದಕರವಾಗಿರಬೇಕಾದ್ರೆ ಕೆಲವೊಂದುಗಳಿಗೆ ನಾವು ದೂರವಾಗಿರಬೇಕೆಂಬುದಾಗಿ. ಸೊ ಪೌಲನು ಸ್ಪಷ್ಟವಾಗಿ ತಿಮೋತಿನಿಗೆ ಹೇಳ್ತಾನೆ ಏನಂದರೆ, ಯೌವನದ ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರೆಂಬುದಾಗಿ. ಯೌವನ ಕಾಲ ಅದು ನಾನು ಆಗಲೇ ಹೇಳಿದ ಹಾಗೆ ಒಂದು ಡೇಂಜರ್ ಝೋನ್ ಎಂಬುದಾಗಿ. ಕೆಲವೊಂದು ಝೋನ್ಗಳಿರ್ತವೆ ಈ ಲೋಕದಲ್ಲಿ. ನಾವು ನೋಡುವಾಗ ಕೆಲವೊಂದು ರೂಟ್ಗಳಲ್ಲಿ ನಾವು ಹೋಗ್ತಾ ಇರ್ತೀವಿ, ಕೆಲವೊಂದು ಕಾರ್ನರ್ ಬರ್ತಾವೆ, ಅಲ್ಲಿ ಡೇಂಜರ್ ಝೋನ್ ಅಂತ ಬರ್ದಿರ್ತಾರೆ. ಕೆಲವೊಂದು ಅರಣ್ಯ ಮಾರ್ಗದಲ್ಲಿ ಹೋಗುವಾಗ ಅಲ್ಲಿ ಡೇಂಜರ್ ಝೋನ್ ಅಂದರೆ ಕೆಲವೊಂದು ಪ್ರಾಣಿಗಳ ಕಾಟ ಅಥವಾ ಪ್ರಾಣಿಗಳ ಒಂದು ಪ್ರಾಣಿಗಳ ಒಂದು ಬಂದು ನಿಮ್ಮನ್ನು ನಿಮಗೆ ತೊಂದರೆ ಪಡಿಸುವುದು ಎಂಬುದು ಕೆಲವೊಂದು ಝೋನ್ಗಳಿರ್ತದೆ. ಆದರೆ ಯೌವನ ಕಾಲವು ಸಹಿತವಾಗಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ಅದು ಭಾಳ ಭಾಳ ಡೇಂಜರ್ ಝೋನ್ ಆಗಿದೆ. ಸೊ ಆ ಒಂದು ಅಪಘಾತ ಇರ್ತಕ್ಕಂಥ ವಯಸ್ಸಲ್ಲಿ ನಾವು ಕೆಲವೊಂದುಗಳಿಗೆ ದೂರವಾಗಿರುವುದಾದರೆ ಸೊ ಕರ್ತನು ನಮ್ಮ ಪ್ರತಿಯೊಬ್ಬರ ಜೀವಿತವನ್ನು ಆತನ ಆಶೀರ್ವದಿಸುತ್ತಾನೆಂಬುದಾಗಿ. ಸೊ ಯೌವನ ಕಾಲ ಅದು ಒಂದು ಕಂಟ್ರೋಲಲ್ಲಿ ಇರಬೇಕಾದ್ರೆ, ಯೌವನ ಕಾಲದಲ್ಲಿ ನಮ್ಮ ಒಂದು ದೇಹವನ್ನು ಹತೋಟಿಗೆ ತೆಗೆದುಕೊಂಡು ಜೀವಿಸುವಾಗ ಜೀವಿತವು ಆಶೀರ್ವಾದಕರ ಇರುತ್ತೆ ಎಂಬುದಾಗಿ. ನಾನು ಯೌವನಸ್ಥರು ಕೆಲವನ್ನು ನೋಡುವಾಗ ಆ ಯೌವನ ಪ್ರಾಯ ಪ್ರತಿಯೊಬ್ಬರು ಯೌವನಸ್ಥರೇ, ಆದರೆ ಯೌವನಸ್ಥರ ಜೀವಿತವು ಸೈತಾನು ಭಾಳ ಒಂದು ಕೆಲವೊಂದು ಹೋರಾಟಗಳನ್ನು ತರುವುದನ್ನು ನಾನು ನೋಡಿದ್ದೀನಿ. ನಾನಾ ವಿಧವಾದ ಕೆಲವೊಂದು ಲೋಕದ ಆಸೆಗಳಿಗೆ ಒಳಗಾಗಿ, ಲೋಕದ ಆಡಂಬರಗಳಿಗೆ ಒಳಗಾಗಿ, ಪ್ರೀತಿ ಪ್ರೇಮ ಎಂಬ ನಾನಾ ವಿಧವಾದ ಕಲ್ಮಶಗಳಿಂದ ತಮ್ಮ ತಮ್ಮ ಮೈಂಡನ್ನು ತಮ್ಮ ತಮ್ಮ ತಮ್ಮಲ್ಲಿರ್ತಕ್ಕಂಥ ಬ್ರೈನಲ್ಲಿ ಅದನ್ನು ಹಾಕಿಕೊಂಡವರಾಗಿ ಅಲೆದಾಡಿ ಅಲೆದಾಡಿ ಕೊನೆಗೆ ನಾಶಕ್ಕೆ ಹೋಗ್ತಕ್ಕಂಥ ಎಷ್ಟೋ ಜನರು ಉಂಟು.
ಅದರ ಮಧ್ಯದಲ್ಲಿ ದೇವರ ವಾಗ್ದಾನ ಪ್ರಕಾರ ಯೌವನದ ಇಚ್ಛೆಗಳಿಗೆ ನಾವು ದೂರವಾಗಿರುವುದಾದರೆ, ಯೌವನದಲ್ಲಿ ಸಾಕಷ್ಟು ಇಚ್ಛೆಗಳು ಬರ್ತವ. ಆ ಏಜಲ್ಲಿ ಬರ್ತಕ್ಕಂಥ ಆ ಇಚ್ಛೆಗಳಿಗೆ ನಾವು ದೂರವಾಗಿರುವುದಾದರೆ ಕರ್ತನು ಖಂಡಿತವಾಗಿ ಎಲ್ಲರನ್ನ ಆತನ ಆಶೀರ್ವಾದಕ್ಕೆ ಶಕ್ತನಾಗಿದ್ದಾನೆ ಎಂಬುದಾಗಿ. ಸೊ ಯೌವನದ ಇಚ್ಛೆಗಳೆಂಬುದಾಗಿ ಹೇಳುವಾಗ ಆ ಒಂದು ಸಮಯದಲ್ಲಿ ನನ್ನ ನಿಮ್ಮ ಜೀವಿತದಲ್ಲಿ, ಪ್ರತಿಯೊಬ್ಬರ ಜೀವಿತದಲ್ಲಿ ಕೆಲವೊಂದು ಶೋಧನೆಗಳು ಬರುವಾಗ ಆ ಶೋಧನೆಗಳನ್ನು ನಾವು ಜಯಿಸಲ್ಪಡುವುದಾದರೆ ಆಶೀರ್ವಾದವಂತರು ಎಂಬುದಾಗಿ. ಸೊ ಇಲ್ಲಿ ಯೌವನ ಕಾಲದಲ್ಲಿ ನಮ್ಮ ಜೀವಿತದಲ್ಲಿ ಕರ್ತನು ಕೊಟ್ಟಿರ್ತಕ್ಕಂಥ ಈ ಕಾಲವು ಅದು ಯೌವನ ಕಾಲವಾಗಿದೆ. ಪ್ರತಿಯೊಬ್ಬರಿಗೆ ನಮಗೆ ಸಹಿತ ಯೌವನ ಕಾಲವಾಗಿದೆ. ಆ ಕಾಲದಲ್ಲಿ ಕರ್ತನ ಭಯದಲ್ಲಿ ನಾವು ಜೀವಿಸುವುದಾದರೆ, ಕರ್ತನ ಭಯದಲ್ಲಿ ಭಕ್ತಿಯಲ್ಲಿ ನಾವು ಜೀವಿಸುವುದಾದರೆ ನಮ್ಮ ಜೀವಿತವು ಕರ್ತನು ಆಶೀರ್ವದಿಸ್ತಾರೆ ಎಂಬುದಾಗಿ. ಸೊ ಇಲ್ಲಿ ಭಕ್ತಿ ಇದ್ರೆ ಸಾಲದು. ಸೊ ದೇವರು ದೇವರು ಸ್ಪಷ್ಟವಾಗಿ ತಿಳಿದ ಅಂದರೆ ನಮಗೆ ಭಕ್ತಿ ಸಾಲದು, ಅದರ ಕರ್ತನ ಭಯ ಇರುವುದಾದರೆ ನಮ್ಮ ಜೀವಿತವು ಅದು ಪರಿಶುದ್ಧವಾಗಿರುತ್ತದೆ ಎಂಬುದಾಗಿ. ನಮ್ಮ ಜೀವಿತವು ಅದು ಪಾಪಕ್ಕೆ ಹೋಗುವುದಿಲ್ಲ. ಸೈತಾನು ಪಾಪಕ್ಕೆ ಎಳೆಯುವುದಕ್ಕಾಗಿ ನಮ್ಮನ್ನು ನಾನಾ ವಿಧವಾದ ಪ್ರಕ್ರಿಯೆಗಳಿಂದ, ನಾನಾ ವಿಧವಾದ ಕ್ರಿಯೆಗಳಿಂದ ನಮ್ಮನ್ನು ಪ್ರಬೋಧಿಸ್ತಿರ್ತಾನೆ ಎಂಬುದಾಗಿ. ಸೊ ಅದರ ಮಧ್ಯದಲ್ಲಿ ಅದರ ಮಧ್ಯದಲ್ಲಿ ಕರ್ತನ ಭಯದಲ್ಲಿ ನಾವು ಜೀವಿಸುವುದಾದರೆ, ಕರ್ತನ ನಂಬಿಕೆಯಲ್ಲಿ, ಕರ್ತನ ಒಂದು ಆ ಒಂದು ಭಯದಲ್ಲಿ ನಾವು ಜೀವಿಸುವಾಗ, ಸೊ ಆತನಿಗೆ ವಿಧೇಯರಾಗುವಾಗ, ಆ ಪಾಪದ ಕಾರ್ಯಗಳಿಗೆ ನಾವು ದೂರವಾಗಿರುವುದಾದರೆ ದೇವರು ನಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ ಎಂಬುದಾಗಿ. ಹಾಲೆಲೂಯಾ. ಸೊ ನಮ್ಮ ಜೀವಿತದಲ್ಲಿ ಬಹಳ ಒಂದು ಎಚ್ಚರಿಕೆಯ ಒಂದು ವಿಷಯ, ಕ್ರೈಸ್ತ ಜೀವಿತದಲ್ಲಿ ಕೆಲವೊಂದು ವಿಷಯಗಳಿಗೆ ನಾವು ದೂರವಾಗಿರಬೇಕೆಂಬುದಾಗಿ, ಯೌವನ ಕಾಲದಲ್ಲಿ ಬರ್ತಕ್ಕಂಥ ಪಾಪಗಳಿಂದ ನಾವು ದೂರವಾಗಿರಬೇಕೆಂಬುದಾಗಿ. ಅದು ಬ ಸತ್ಯವೇದದಲ್ಲಿ ಬಹಳ ಒಂದು ಮೆಚ್ಚುಗೆಯಾದ ಒಬ್ಬ ಮನುಷ್ಯನು, ಸತ್ಯವೇದದಲ್ಲಿ ಬಹಳ ಇಷ್ಟವಾದ ಮನುಷ್ಯನೆಂದ್ರೆ ಅದು ಯೋಸೆಫನೆಂಬುದಾಗಿ. ಯೋಸೆಫನ ಜೀವಿತದಲ್ಲಿ ನಾವು ನೋಡುವಾಗ ಅವನು ಯಾವುದೂ ತಪ್ಪು ಮಾಡಲಿಲ್ಲ. ಅವನ ಆ ಕನಸಿನ ನಿಮಿತ್ತ ಅವನ ಸತ್ಯವಾಗಿ ಅವನ ಕನಸನ್ನು ಹೇಳುವಾಗ ಅಣ್ಣಂದಿರಿಂದ ಅವನು ತಳ್ಳಲ್ಪಟ್ಟ, ಕೊನೆಗೆ ಅಣ್ಣಂದಿರಿಂದ ಅವನು ಮಾರಲ್ಪಟ್ಟ. ಸೊ ಅಲ್ಲಿಗೆ ಮುಗಿಲಿಲ್ಲ ಅವನ ಕತೆ. ಮತ್ತೆ ಅಲ್ಲಿ ಆ ಒಂದು ಐಗುಪ್ತ ದೇಶದಲ್ಲಿ ಅವನು ಪೊಟಿಫರ್ನ ಒಂದು ಮನೆಯಲ್ಲಿ ಜೀತದಾಳಾಗಿದ್ದ. ಅಲ್ಲಿ ಒಂದು ಒಳ್ಳೆಯ ಸ್ಥಾನಗಳಿದ್ದು, ಆದರೆ ದಣಿಯ ಹೆಂಡತಿ ಸೊ ಅವನನ್ನು ಒತ್ತಾಯಪಡಿಸುವಾಗ ಭಾಳ ಕ್ರಿಟಿಕಲ್ ಮೂಮೆಂಟ್ ಇದು. ಸೊ ಇಲ್ಲಿ ನಾವು ಭಾಳ ಭಾಳ ಎಚ್ಚರಿಕೆಯಾಗಿ ನಾವು ನಮ್ಮ ಜೀವಿತದಲ್ಲಿ ನೆನಪಿನಿಟ್ಟುಕೊಳ್ಳೋದು ಭಾಳ ಒಂದು ಮುಖ್ಯವಾದ ಪಾಯಿಂಟು. ಸೊ ಆ ಯೋಸೆಫನ ಜೀವಿತದಲ್ಲಿ ಆ ಬಂದಿರತಕ್ಕಂಥ ಶೋಧನೆ ಅವನು ಜಯಿಸಲ್ಪಡ್ತಾನೆ. ಯಾವುದರಿಂದ ಜಯಿಸಲ್ಪಡ್ತಾನೆ ಅವನು? ಅವನು ದೂರವಾಗಿರಬೇಕೆಂಬುದಾಗಿ ಆ ಒಂದು ನಂಬಿಕೆಯಲ್ಲಿ ಅವನಿರುವಾಗ, ಯಾವುದರಿಂದ ಆ ಪಾಪ ಎಂಬ ಅದರಿಂದ ದೂರವಾಗಿರುವುದಕ್ಕಾಗಿ ಅವನು ಜಯಿಸಲ್ಪಟ್ಟನೆಂಬುದಾಗಿ. ಸೊ ಆ ಒಂದು ಪಾಪ ಆ ಯೌವನ ಕಾಲದಲ್ಲಿರ್ತಕ್ಕಂಥವ್ರಿಗೆ ಅಂಥ ಪಾಪಗಳು ಬರುವಾಗ ದೂರ ತಳ್ಳಲ್ಲ, ಹತ್ರ ಎಳ್ಕೊಳ್ತಾರ. ಯಾಕಂದ್ರೆ ಅದು ಕಾಲಘಟ್ಟ, ಆ ಒಂದು ಏಜ್ ಆ ರೀತಿಯಾಗಿ ಮನುಷ್ಯನಲ್ಲಿರ್ತದೆ. ಆದರೆ ಯೋಸೆಫನ ಜೀವಿತದಲ್ಲಿ ಅದು ಆಗಲಿಲ್ಲ. ಅವನು ಅದನ್ನು ದೂರ ತಳೆದನೆಂಬುದಾಗಿ, ಆ ಯೌವನದ ಆಸೆ ಅವನು ದೂರ ತಳೆದೆಂಬುದಾಗಿ. ಒಂದು ಸರಿ ಜಸ್ಟ್ ಇಮೇಜ್ ಮಾಡಿಕೊಳ್ಳುವುದಾದರೆ ಅವನು ಎಷ್ಟೊಂದು ಅದಕ್ಕೆ ಎಷ್ಟು ಅವನು ಭಕ್ತಿ ಇದ್ದನೆಂಬುದಾಗಿ ನನಗೆ ಒಂದೊಂದು ಸಲ ಅವನು ನೆನೆಸಿಕೊಳ್ಳುವಾಗ ನನಗೆ ಯೋಸೆಫನ ಜೀವಿತ ಬಹಳ ನಾನು ಚಿಂತೆ ಮಾಡ್ತಪ್ಪ ಯೇಸಪ್ಪ, ಅಂಥ ಒಂದು ಸಿಚುವೇಶನ್ನು ಒಬ್ಬ ದಣಿಯ ಹೆಂಡತಿ ಅವನು ಬಂದು ಅವನಿಗೆ ಹಿಂಸೆ ಪಡಿಸುವಾಗ ಅವನು ಎಷ್ಟು ಮಾನಸಿಕವಾಗಿ ಕುಂದಿರ್ತಾನೆ ಮೊದಲಾಗಿ. ಆ ಮಾನಸಿಕವಾಗಿ ಕುಂದಾಗಲೂ ಸಹಿತ ಅವಾಗ ಸೈತಾನಿಗೆ ಅವಕಾಶ ಕೊಡಲಿಲ್ಲ. ಸೊ ನಮ್ಮ ನಿಮ್ಮ ಜೀವಿತದಲ್ಲಿ ಕೆಲವೊಂದು ಸಲ ಸೈತಾನು ಈ ರೀತಿಯಾದ ಬಹಳ ಹೋರಾಟಗಳು ತರ್ತಾ ಇರ್ತಾನೆ. ಸೊ ಯಾರು ಇದರಲ್ಲಿ ಗೆಲ್ತಾರಂದ್ರ ಪವಿತ್ರ ಆತ್ಮ ಅಭಿಷೇಕ ಇರ್ತಕ್ಕಂಥವ್ರು, ಪವಿತ್ರ ಆತ್ಮನ ಭಯ ಇರ್ತಕ್ಕಂಥವ್ರು, ಕರ್ತನ ಭಯ ಇರ್ತಕ್ಕಂಥವ್ರು ಈ ಇಂಥ ಒಂದು ಸಿಚುವೇಶನಲ್ಲಿ ಇಂಥ ಒಂದು ಘಟನೆಗಳಿಂದ ಅವರು ದೂರವಾಗ್ತಾರೆ ಎಂಬುದಾಗಿ. ಸೊ ಯೋಸೆಫನ ಯಾವ ರೀತಿಯಾಗಿ ಇಲ್ಲಿ ದೂರ ಅಂದಂದ್ರ ಅವನಲ್ಲಿ ಪವಿತ್ರ ಆತ್ಮನ ವಾಸ ಮಾಡ್ತಾ ಇದ್ದ. ಸೊ ಪವಿತ್ರ ಆತ್ಮನ ಇರುವಾಗ, ಉದಾಹರಣೆ ನಾನು ಈಗ ಇದ್ದೀನಿ ಇವಾಗ, ಸೊ ನನ್ನಲ್ಲಿ ಪವಿತ್ರ ಆತ್ಮ ಇರುವುದಾದರೆ ಬರ್ತಕ್ಕಂಥ ಈ ಶೋಧನೆ ಅಥವಾ ಈ ರೀತಿಯಾದ ಪಾಪದ ಕ್ರಿಯೆಗಳಿಂದ ನಾನು ದೂರ ಓಡಿ ಹೋಗ್ತೀನಿ. ಯಾಕೆ ದೂರ ಓಡಿದ್ನಂದ್ರ ಪವಿತ್ರ ಆತ್ಮನು ನನ್ನಲ್ಲಿ ಕಾರ್ಯ ಮಾಡ್ತಾನೆ, ನೆನಪಿ ತರ್ತಾನೆ. ಏಯ್ ಡೇವಿಡ್ ರಾಜ್, ನಾಗರಾಜ್, ಏಯ್ ಅದು ಪಾಪ ಎಂಬುದಾಗಿ. ಕರ್ತನು ಇಲ್ಲಿ ಹೋರಾಟ ಇರ್ತದ. ಈ ಯೌವನ ಕಾಲ, ಈ ಪಾಪ ಮತ್ತು ಇದಕ್ಕೆ ಒಂದು ಹೋರಾಟ ಇರ್ತದ. ಸೈತಾನ್ ಏನ್ ಹೇಳ್ತಾ ಇರ್ತಾನ, ಏ ಪರವಾಗಿಲ್ಲ ಅಡ್ಜಸ್ಟ್ ಮಾಡಿಕೋ ಅಂತಿರ್ತಾನೆ. ಆದ್ರೆ ಕರ್ತನ ಆತ್ಮನ ತಿಳಿಸ್ತಾರೆ, ಏ ದೂರ ತೆಗಿ, ದೂರ ತೆಗಿ ಎಂಬುದಾಗಿ. ಸೊ ದೂರ ಹೋಗಿ ಎಂಬ ಆ ಒಂದು ಕರ್ತನ ಮಾತಿಗೆ ನಾವು ವಿಧೇಯರಾಗಿ ಓಡುವುದಾದರೆ ಖಂಡಿತ ಕರ್ತನಲ್ಲಿ ನಾವು ಜಯವಂತ ಎಂಬುದಾಗಿ. ಹಾಲೆಲೂಯ. ಸೊ ದೇವರ ಆತ್ಮನು ಬಲವಾದ ಕಾರ್ಯಗಳನ್ನು ಅಲ್ಲಿ ಮಾಡಿದನೆಂಬುದಾಗಿ. ಸೊ ಯೋಸೆಫನ ಜೀವಿತದಲ್ಲಿ ಯಾವ ರೀತಿ ಮಾಡಿದಂದ್ರ, ಸೊ ಯೋಸೆಫನ ಈ ಶೋಧನೆ ಹೆಂಗ್ ಜಯಿಸ್ತಂದ್ರ ಒಂದು ಅವನಲ್ಲಿತ್ತು ಏನಂದ್ರೆ ಕರ್ತನ ಭಯ, ಪವಿತ್ರಾತ್ಮ ಅಭಿಷೇಕ ಅವನಲ್ಲಿರುವಾಗ ಅವನ ಪಾಪ ಅವನು ಟಚ್ ಮಾಡೋಕ್ಕಾಗಲಿಲ್ಲ ಎಂಬುದಾಗಿ. ಸೊ ಕೊನೆಯದಾಗಿ ಅವನು ಏನು ಮಾಡಿದ, ಒಂದು ಮಾತು ಹೇಳ್ತಾನೆ, ಬಹಳ ಶ್ರೇಷ್ಠವಾದ ಮಾತು. ಇಂಥ ಪಾಪವನ್ನು, ಇಂಥ ದೊಡ್ಡ ಪಾಪವನ್ನು ನೋಡಿ ಅವನ ವರ್ಣನೆ, ಇಂಥ ಪಾಪವನ್ನು ಕರ್ತನಿಗೆ ಎದುರಾಗಿ ನಾನು ಹೇಗೆ ಮಾಡಲಿ ಎಂಬುದಾಗಿ. What A sentence, ಎಂಥ ಒಂದು ಅದ್ಭುತವಾದ ಮಾತು ಅದು. ಸಾಕ್ಷಿ ಅವನು ಹೇಳ್ತಾನೆ, ಇಂಥ ಪಾಪವನ್ನು ಅಂದರೆ ಸೊ ದೇವರ ಆ ಸಮಯದಲ್ಲಿ ಯಾರು ಇರಲಿಲ್ಲ, ಪೋಟಿಫರ್ನ ಹೆಂಡತಿ ಮತ್ತು ಅವನಿಬ್ಬರು. ಆದರೆ ಆ ಯೋಸೆಫ್ ಹೇಳ್ತಕ್ಕಂಥ ಮಾತು, ಇಂಥ ಪಾಪವನ್ನು ನಾನು ಹೇಗೆ ಮಾಡಲಿ ಎಂಬುದಾಗಿ. ಸೊ ಅಂದ್ರೆ ಅರ್ಥ ಏನು, ಕರ್ತನು ಆತ್ಮನು, ಪವಿತ್ರ ಆತ್ಮನು ಯೋಸೆಫನ ಸಂಗಡ ಇದ್ದನು.
ಸೊ ಯೋಸೆಫನ ಸಂಗಡ ಇರ್ತಕ್ಕಂಥ ಪವಿತ್ರ ಆತ್ಮನು ನನ್ನ ಮತ್ತು ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಸಂಗಡ ಆತನು ವಾಸ ಮಾಡ್ತಾನ. ಆದರೆ ಆತನು ವಾಸ ಮಾಡುವಾಗ ಬರ್ತಕ್ಕಂಥ ಈ ಶೋಧನೆ ನಾವು ಜಯಿಸಲ್ಪಡದಿದ್ದರೆ, ಈ ಶೋಧನೆ ನಾವು ದೂರ ತಳ್ಳದಿದ್ದರೆ ನಮ್ಮನ್ನು ಸೈತಾನ್ ಹಿಡಿದುಕೊಳ್ಳುತ್ತಾನೆ ಎಂಬುದಾಗಿ. ಸೊ ಒಂದು ಸಾರಿ ಸೈತಾನ್ ಹಿಡಿದುಕೊಳ್ಳುವುದಾದರೆ ಅಂಥ ಪಾಪದಿಂದ ಹೊರಗೆ ಬರುವುದು ಬಹಳ ಕಷ್ಟ ಎಂಬುದಾಗಿ. ಈ ಲೋಕದ ಜೀವಿತದಲ್ಲಿ ಈ ನಾನು ಯೇಸು ಸ್ವಾಮಿ ಆರಿಸಿಕೊಳ್ಳೋದಕ್ಕಿಂತ ಮುಂಚಿತವಾದ ಜೀವಿತದಲ್ಲಿ ನಾನು ನೋಡುವಾಗ ಸಾಕಷ್ಟು ಪಾಪದಲ್ಲಿ ಜೀವಿಸ್ತಾ ಇದ್ದೆ ನಾನು. ಈ ವ್ಯಭಿಚಾರ ಎಂಬ ಪಾಪದಲ್ಲಿ ನಾನು ಜೀವಿಸ್ತಾ ಇದ್ದೆ. ಅದು ಹೇರಳವಾದ ವ್ಯಭಿಚಾರ ಕಾರ್ಯಗಳು ನಾನು ಮಾಡ್ತಾ ಇದ್ದೆ. ಆದರೆ ಅದರಲ್ಲಿ ನಾನು ಸಂತೋಷ ಪಡ್ತಾ ಇದ್ದೆ. ಅದು ಕಾಲಘಟ್ಟನೆ, ಅದು ಆ ರೀತಿಯಾದ ಒಂದು ರೇಂಜಲ್ಲಿ ಅದು ಒಂದು ಕಿಕ್ ಅಂತಾರೆ. ಕೆಲವೊಬ್ಬರಿಗೆ ಡ್ರಿಂಕ್ಸ್ ಮಾಡುವ ಕಿಕ್ ಇರ್ತಂತಾರೆ. ಸೊ ಯೌವನ ಕಾಲದಲ್ಲಿ ಈ ಪಾ ಈ ಕಿಕ್ ಇರ್ತದೆ, ಯೌವನದ ಕಿಕ್ ಇರ್ತದೆ ನೋಡಿ, ಆ ಮನುಷ್ಯನ ಕಂಟ್ರೋಲಿಗೆ ಬರಲ್ಲ. ಆದರೆ ಯೇಸುಸ್ವಾಮಿ ಆರಿಸಿಕೊಂಡ ನಂತರ, ನನ್ನನ್ನು ಕರ್ತನು ಆರಿಸಿಕೊಂಡ ನಂತರ ಎಷ್ಟೋ ಪಾಪಗಳು ಶೋಧನೆ ನನ್ನ ಸಮೀಪ ಬಂದದವು. ಆದರೆ ಅದನ್ನು ನಾನು ದೂರ ತಳ್ಳಿದ್ದೀನಿ. ಇದು ಕರ್ತನ ನಾಮದ ಮಗಿ ಮಹಿಮೆಗಾಗಿ ಹೇಳ್ತೇನೆ ನಾನು. ಸೊ ನನ್ನನ್ನು ಹೆಚ್ಚಿಸಿಕೊಳ್ಳೋದಕ್ಕಲ್ಲ. ಸೊ ನಮ್ಮ ಜೀವಿತದಲ್ಲಿ ಬರ್ತಕ್ಕಂಥ ಈ ಶೋಧನೆ ಯಾವಾಗ ಜಯಿಸಲ್ಪಡ್ತು ಅಂದ್ರೆ ಅದನ್ನು ನಾವು ದೂರ ತಳ್ಳುವಾಗ, ಆ ಕಾರ್ಯಗಳನ್ನು ನಾವು ದೂರವಾಗಿರುವುದಾದರೆ ಖಂಡಿತ ಕರ್ತನು ನಮ್ಮನ್ನು ಆತನು ಬಲಪಡಿಸ್ತಾನೆ ಮತ್ತು ಆಶೀರ್ವದಿಸ್ತಾನೆ ಎಂಬುದಾಗಿ. ಒಂದು ವೇಳೆ ನಾವು ದೂರ ತಳ್ಳದೆ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಆತನ ಬಲೆಯಲ್ಲಿ ನಾವು ಸಿಕ್ಕಿ ಹಾಕಿಕೊಳ್ಳುತ್ತೆ ಎಂಬುದಾಗಿ. ಒಂದು ಸಾರಿ ಆತನ ಸೈತಾನ ಬಲೆಯಲ್ಲಿ ಸಿಕ್ಕಿಕೊಳ್ಳುವಾಗ ಅದರಿಂದ ಹೊರಗಡೆ ಬರುವುದು ಬಹಳ ಕಷ್ಟ ಎಂಬುದಾಗಿ. ನನ್ನ ಒಂದು ಅನುಭವದ ಪ್ರಕಾರ ಯೇಸುಸ್ವಾಮಿ ಆರಿಸಿಕೊಳ್ಳೋದಕ್ಕಿಂತ ಮುಂಚೆ ನಾನು ಆ ಒಂದು ಬಲೆಯಲ್ಲಿ ಸಿಕ್ಕಾಕೊಂಡಿದ್ದೆ. ಆದರೆ ಆ ಬಲೆಯಿಂದ ಬಿಡಿಸಿಕೊಳ್ಳೋದಕ್ಕೆ ಲೋಕದ ಯಾವ ವ್ಯಕ್ತಿಗಳಿಂದ ಸಾಧ್ಯವಾಗಲಿಲ್ಲ. ನನ್ನ ಸ್ವಂತ ಸಂಬಂಧಿಕರಿಂದ ಅಂಥ ಕ್ರಿಯೆಗಳಿಂದ ಬಿಡಿಸೋದಕ್ಕಾಗಲಿಲ್ಲ. ಆ ಒಂದು ಪಾಪ ಎಂಬ ಬಲೆ, ಆ ವ್ಯಭಿಚಾರ ಎಂಬ ಬಲೆ, ಆ ಯೌವನ ಕಾಲದಲ್ಲಿರ್ತಕ್ಕಂಥ ಆ ಒಂದು ಮೋಹದಿಂದ ನನ್ನನ್ನು ಯಾರು ಬಿಡಿಸೋಕ್ಕಾಗಲ್ಲ. ಅದರ ನನ್ನ ದೇವರು ಕರ್ತನಾದ ಯೇಸು ಕ್ರಿಸ್ತನು ನನ್ನ ಪಾಪಗಳಿಂದ ಬಿಡಿಸಿದನೆಂಬುದಾಗಿ. ಸೊ ನನ್ನ ಸತ್ಯ ಸಾಕ್ಷಿ ಇದೆಯಲ್ಲ, ನನ್ನ ದೇವರು ನನ್ನ ಜೀವಿತದಲ್ಲಿ ಒಂದು ವೇಳೆ ಆ ಪಾಪಗಳನ್ನು ನಾನು ಬಿಡಿಸದೆ ಹೋದರೆ ನನ್ನ ನನ್ನ ಪ್ರಾಣ ಯಾವಾಗ ಹೋಗಿಬಿಟ್ಟಿರ್ತದೆ. ಯಾಕಂದ್ರೆ ಪಾಪದಲ್ಲಿ ಜೀವಿಸಿ ನನ್ನ ನನ್ನ ಸತ್ತೋಗಿಬಿಡ್ತಾ ಇರ್ತದೆ. ಆದರೆ ಕರ್ತನು ಅಂಥ ಪಾಪಗಳನ್ನು ನನ್ನನ್ನು ಬಿಡಿಸಿ ಆ ಯೇಸು ಸ್ವಾಮಿ ಆ ಆ ಪಾಪಗಳನ್ನು ದೂರ ತಳ್ಳುವಾಗ ಆ ದಿನದಿಂದ, ಕರ್ತನು ಆರಿಸಿಕೊಂಡ ದಿನದಿಂದ ಇವತ್ತಿನ ನಾವು ಪರಿಶುದ್ಧವಾಗಿ ಜೀವಿಸ್ತೇನೆ. ಯಾಕೆ ಯಾಕೆ ಪರಿಶುದ್ಧವಾಗಿ ಜೀವಿಸ್ತೇನೆ?
ಆತನ ಭಯ ಇರುವಾಗ. ಸೊ ಯೋಸೆಫ್ನ ಯಾವ ರೀತಿಯಾಗಿ ಹೇಳ್ದ? ಯೋಸೆಫ್ ಒಂದು ಮಾತು ಹೇಳಿದ ಏನಂತ? ಇಂಥ ಪಾಪವನ್ನು ಕರ್ತನೆದುರು ಹೇಗೆ ಮಾಡಲೆಂಬುದಾಗಿ. ಸೊ ಅವನಿಗೆ ಶೋಧನೆ ಬಂತು, ಆದರೆ ಆ ಶೋಧನೆಗೆ ಅವನು ಒಳಗಾಗಲಿಲ್ಲ, ಅದನ್ನು ಎದುರಿಸ್ತಾನೆ ಎಂಬುದಾಗಿ, ಆ ಶೋಧನೆಯಿಂದ ಪಾರು ಮಾಡ್ತಾನೆ ಎಂಬುದಾಗಿ. ಪವಿತ್ರಾತ್ಮ ನಮ್ಮಲ್ಲಿ ಇರ್ತಾನ ಖಂಡಿತ. ದೈವ ಜನರಲ್ಲಿ ಪವಿತ್ರಾತ್ಮನು ವಾಸ ಮಾಡ್ತಾರ. ಸೊ ವಾಸ ಮಾಡುವಾಗ ಆತ ಯಾವಾಗ ವಾಸ ಮಾಡ್ತಾನಂದ್ರ ನಮ್ಮ ಹೃದಯದಲ್ಲಿ ಪರಿಶುದ್ಧತೆ ಇರುವಾಗ. ಸೊ ಈ ಹಾರ್ಟ್ ಇದೆಯಲ್ಲ, ಈ ಹೃದಯದಲ್ಲಿ ಪರಿಶುದ್ಧತೆ ಇದ್ರೆ ಕರ್ತನ ವಾಸ ಮಾಡ್ತಾರೆ. ನಮ್ಮಲ್ಲಿ ಪರಿಶುದ್ಧತೆ ಇಲ್ಲಂದ್ರ ಕರ್ತನ ಖಂಡಿತ ವಾಸ ಮಾಡಲ್ಲ. ಕರ್ತನ ವಾಸ ಮಾಡಿಲ್ಲ ಅಂದ್ರ ಪಾಪ ಮಾಡ್ತಾನೆ ಎಂಬುದಾಗಿ. ಪಾಪ ಮಾಡಿ ಪಾಪ ಮಾಡಿ ಕೊನೆಗೆ ಸಿಗ್ತಕ್ಕಂಥ ಸಿಗ್ತಕ್ಕಂಥದ್ದೇನು? ಅದು ನರಕ ಎಂಬುದಾಗಿ. ಸೊ ಹಾಲೆಲೂಯಾ. ಸೊ ಭಾಳ ವಾಕ್ಯ ಇದೆ, ಆದರೆ ಸಮಯ ಭಾಳ ಹೋಗ್ತಾ ಇದೆ. ಕರ್ತನಿಗೆ ಸ್ತೋತ್ರ. ಸೊ ನಾನು ಎರಡನೇ ಭಾಗದಲ್ಲಿ ಸಹಿತ ನಾನು ಹಂಚಿಕೊಳ್ತೀನಿ ಮುಂದಿನ ದಿವಸದಲ್ಲಿ. ಮೊದಲಾಗಿ ನಾವು ನಾವು ನಮ್ಮ ಜೀವಿತದಲ್ಲಿ ತಿಳಿದುಕೊಳ್ಳಬೇಕೇನೆಂದರೆ, ನಾವು ಕರ್ತನ ಭಕ್ತಿಯಲ್ಲಿ ನಾವು ಜೀವಿಸುವಾಗ, ಆತನ ಭಯದಲ್ಲಿ ಜೀವಿಸುವಾಗ, ಈ ಪಾಪ ಎಂಬ ಕ್ರಿಯೆಗಳನ್ನು ನಾವು ದೂರವಾಗಿರುವಾಗ ಖಂಡಿತ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ. ದೇವರು ಆತನ ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ದೇವರ ವಾಕ್ಯ ಹೇಳ್ತಾ ಇದೆ, ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರಿ ಎಂಬುದಾಗಿ. ಹಾಲೆಲೂಯಾ. ಸೊ ನೀತಿ, ವಿಶ್ವಾಸ, ಪ್ರೀತಿ ಮತ್ತು ಸಮಾಧಾನ ಸಂಪಾದಿಸುವುದಕ್ಕೆ ಶುದ್ಧ ಹೃದಯವುಳ್ಳವರಾಗಿ ಕರ್ತನನ್ನು ಬೇಡಿಕೊಳ್ಳುವರ. ಹಾಲೆಲೂಯಾ. ಶುದ್ಧ ಹೃದಯದಿಂದ ನಾವು ಕರ್ತನನ್ನು ಬೇಡಿಕೊಳ್ಳಬೇಕಂತ. ಸೊ ಈ ರೀತಿಯಾಗಿ ನಾವು ಬೇಡಿಕೊಳ್ಳುವಾಗ ಕರ್ತನು ನಮ್ಮ ಜೊತೆ ಇರ್ತಾನೆ ಎಂಬುದಾಗಿ. ಕರ್ತ ನಮ್ಮ ಜೊತೆ ಇರುವಾಗ ನಮ್ಮ ಜೀವಿತ ಒಂದು ಆಶೀರ್ವಾದಕರ ಇರ್ತದೆ ಎಂಬುದಾಗಿ. ಹಾಲೆಲೂಯಾ. ಸೊ ಸಮಯ ಹೆಚ್ಚಾಗಿ ಆಯಿತು. ನಾನು ಕರ್ತನ ಚಿತ್ತವಾದರೆ ಮತ್ತೆ ಮುಂದಿನ ಭಾಗದಲ್ಲಿ ನಾನು ಮಾತಾಡ್ತೀನಿ. ದೇವರ ವಾಕ್ಯ ಹೇಳುವ ಹಾಗೆ, ದೇವರ ವಾಕ್ಯ ಹೇಳುವ ಹಾಗೆ ನಾವು ಲೋಕದಿಂದ, ಯೌವನದ ಇಚ್ಛೆಗಳಿಂದ ನಾವು ದೂರವಾಗಿರುವುದಾದರೆ, ಪಾಪ ಎಂಬ ಆ ವ್ಯಭಿಚಾರದಿಂದ, ಪಾಪ ಎಂಬ ನಾನಾ ವಿಧವಾದ ಕ್ರಿಯೆಗಳನ್ನು ದೂರವಾಗಿರುವುದಾದರೆ ಖಂಡಿತ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ. ಹಾಲೆಲೂಯಾ. ಸೊ ಕೊಟ್ಟಿರ್ತಕ್ಕಂಥ ಅವಕಾಶಕ್ಕಾಗಿ ಸ್ತೋತ್ರ. ನಾವು ಪ್ರಾರ್ಥನೆ ಮಾಡಿ ಮುಗಿಸಿಕೊಳ್ಳೋಣ. ಕರ್ತನೇ, ನಿನಗೆ ಸ್ತೋತ್ರ ಸಪ್ಪ. ಈ ಚಿಕ್ಕ ಸಮಯದಲ್ಲಿ ಸಪ್ಪ ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗೆ ಕರ್ತನೇ ನೀನು ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯ ಹೇಳುವಾಗೆ ಯೌವನದ ಇಚ್ಛೆಗಳಿಗೆ ನೀನು ದೂರವಾಗಿರೆಂಬುದಾಗಿ. ಕರ್ತನೇ, ನಮ್ಮ ಜೀವಿತದಲ್ಲಿ ರಾಜ ಸಪ್ಪ ನೀನು ಕೊಟ್ಟಿರ್ತಕ್ಕಂಥ ಈ ಒಂದೇ ಒಂದು ಜೀವಿತ ರಾಜ, ಎರಡು ಜೀವಿತದಲ್ಲಿ ರಾಜ, ಈ ಕೊಟ್ಟಿರ್ತಕ್ಕಂಥ ನಿನ್ನ ಜೀವಿತ ಕಾಲದಲ್ಲಿ ರಾಜ, ಓ ಯೌವನದ ಇಚ್ಛೆಗಳಿಗೆ, ಪಾಪದ ಕ್ರಿಯೆಗಳಿಂದ ಸಪ್ಪ ಓ ಪ್ರತಿಯೊಬ್ಬರು ದೂರವಾಗಿ ರಾಜ ನಿನಗೆ ಸಾಕ್ಷಿಯಾಗಿ ಜೀವಿಸಲ್ಪಡುವಾಗೆ ಕರ್ತನೇ ನೀನು ಸಹಾಯ ಮಾಡ ರಾಜ. ಓ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ಓ ಪ್ರತಿಯೊಬ್ಬರ ಮೇಲೆ ಇದ್ದು ನಡೆಸು ರಾಜ. ಯೇಸುವೇ, ನಿನ್ನ ಪವಿತ್ರ ಆತ್ಮಕ ನಿನ್ನ ಪವಿತ್ರ ಆತ್ಮ ಅಭಿಷೇಕ ಇರುವಾಗಲೇ ರಾಜ, ಓ ಪಾಪಗಳಿಂದ ನಾವು ದೂರ ತಳ್ಳುವುದಕ್ಕೆ ಸಾಧ್ಯ ರಾಜ. ನಿನ್ನ ಆತ್ಮನ ಎಲ್ಲರ ಸಂಗಡ, ಓ ನಿನ್ನ ಪರಿಶುದ್ಧಾತ್ಮ ಎಲ್ಲರ ಸಂಗಡ ಇರಲ್ಪಡುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ತಮ್ಮನ್ನು ತಾವು ಪರೀಕ್ಷಿಸಿಕೊಂಡವರ ಹಾಗೆ ಯೌವನದ ಇಚ್ಛೆಗಳಿಗೆ ದೂರವಾಗಿ ನಿನ್ನ ಪವಿತ್ರ ಆತ್ಮ ಅಭಿಷೇಕದಲ್ಲಿ ಪವಿತ್ರ ಆತ್ಮದಲ್ಲಿ ನೆಲೆಗೊಂಡವರಾಗಿ ನಿನಗೆ ಮೆಚ್ಚುಗೆಯಾಗಿ ಕಾಣಲ್ಪಡುವ ಹಾಗೆ, ನಿನಗೆ ಮೆಚ್ಚುಗೆಯಾಗಿ ಕಾಣಲ್ಪಡುವಾಗಲಿ ಆ ನಿತ್ಯವಾದ ರಾಜ್ಯಕ್ಕೆ ಪ್ರತಿಯೊಬ್ಬರು ಎತ್ತಲ್ಪಡುವ ಹಾಗೆ, ಪ್ರತಿಯೊಬ್ಬರು ಸಿದ್ಧರಾಗಿ ಓ ನಿನ್ನನ್ನು ದೃಷ್ಟಿಸುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು, ದೊಡ್ಡ ಕಾರ್ಯಗಳನ್ನು ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್, ಆಮೇನ್. ಪ್ರೈಸ್.